ಒಬ್ಬರು ಬಂದಿದ್ರು, ಬಂದು ಸರ್ ನನಗೆ ತುಂಬಾ ಸಂತೋಷವಾಗಿದೆ, ಇಡೀ ಹಾಸ್ಪಿಟಲ್ ಸಿಬ್ಬಂದಿಗೆ ನಾನು ಐಸ್ ಕ್ರೀಮ್ ಕೊಡ್ಬೇಕಂತ ಅನ್ಕೊಂಡೆ. ಹಾಸ್ಪಿಟಲ್ ಕರೆದು ಅವ್ರಿಗೆ ಬೇಕಾದ ಚಿಕಿತ್ಸೆ ಕೊಟ್ಟ ಮೇಲೆ ಈಗ ಆ ಹುಡುಗ ಒಳ್ಳೆ ಮಾರ್ಕ್ಸ್ ತಗೊಂತಾ ಇದ್ದಾನೆ ಅಂತ ನಮ್ಗೆ ಗೊತ್ತಾಗಿದೆ. ಕಡಿಮೆ ದರದಲ್ಲಿ ಬೇಗವಾಗಿ ಗುಣ ಮಾಡೋಕೆ ಸಾಧ್ಯತೆ ಇದೆ. ಬಿಲ್ ಕೊಟ್ರಂತೆ, ನಮ್ಮ ಬಿಲ್ ಕೊಟ್ಕೊಳ್ಳಿ ಅವರು 3-4 ಸಲ ನೋಡಿ ಇದರಲ್ಲಿ ಏನೋ ತಪ್ಪಿದೆ ನೋಡಿ, ತುಂಬಾ ಕಡಿಮೆ ಇದೆ, ಏನಾರ ಮರ್ತಿದ್ರ ನೀವು, ಇದರಲ್ಲಿ ಏನೋ ಮಿಸ್ಸಿಂಗ್ ಇರ್ಬೇಕು ನೋಡಿ ಅಂತ. ಇಂಥ ಒಂದು ಮನಸ್ಸು ಯಾರಿಗೂ ಸಿಗಲ್ಲ. ಸೊ ಅಂತ ಒಂದು ಹಾಸ್ಪಿಟಲ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ.
ಆಸ್ಪತ್ರೆ ಅಂತ ಹೇಳಿದ್ರೆ ಇಂದಿನ ದಿನಗಳಲ್ಲಿ ಹಣ ಮಾಡುವಂತಹ ಉದ್ದೇಶದಿಂದ ಆರಂಭ ಮಾಡ್ತಾರೆ ಸಾಮಾನ್ಯವಾಗಿ. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ತಲೆ ಎತ್ತಿರುವಂತಹ SDM ಆಸ್ಪತ್ರೆ, SDM multi speciality ಆಸ್ಪತ್ರೆ ಸೇವೆಯ ಮೂಲಕ, ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ನಾವು ಗಮನಿಸಬಹುದು, ಜನವರಿ 1ನೇ ತಾರೀಕು 2025ರಂದು ಉಚಿತವಾಗಿ ಡಯಾಲಿಸಿಸ್ ಅನ್ನ ಘೋಷಣೆ ಮಾಡಿದ್ರು ಪೂಜ್ಯ ಕಾವಂದರು. ಎಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಅಂತಹ ಒಂದು ಸೇವೆ ಅಥವಾ ಒಂದು ಆ ರೀತಿಯ ವ್ಯವಸ್ಥೆ ಇಲ್ಲ. ಖಂಡಿತವಾಗ್ಲೂ SDM ಆಸ್ಪತ್ರೆಯಲ್ಲಿ ಮಾತ್ರ ಸಾಧ್ಯ ಅನ್ನುವಂಥದ್ದು ಮತ್ತೊಂದು ಬಾರಿ ಪೂಜ್ಯ ಕಾವಂದರು ನಿರೂಪಿಸಿದ್ದಾರೆ. ನಮ್ಮ ಜೊತೆಗೆ ಇವತ್ತು ನಾವು ಈ ಹಳೆಪೇಟೆಯ ಶಾಲೆಯಲ್ಲಿ ಇವತ್ತು ಉಚಿತವಾಗಿ ತಪಾಸಣಾ ಶಿಬಿರವನ್ನ SDM ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಮ್ಮಿಕೊಂಡಿದೆ. ಇವತ್ತು ನಮ್ಮ ಜೊತೆಗೆ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಎಂ ಜನಾರ್ದನ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಪ್ರಮುಖವಾಗಿ ಈ ಉಚಿತ ಶಿಬಿರದ ತಪಾಸಣಾ ಶಿಬಿರದ ಉದ್ದೇಶ ಏನು?
ಪೂಜ್ಯ ಕಾವಂದರ ಒಂದು ಉದ್ದೇಶ ಏನಂದ್ರೆ, ಕಾಯಿಲೆ ಬಂದು ಹಾಸ್ಪಿಟಲ್ ಬರೋಕ್ಕಿಂತ ಕಾಯಿಲೆ ಬರಲಾರ್ದು ಅವ್ರಿಗೆ ಒಂದು ಮಾಹಿತಿ ಕೊಟ್ಟು, ಅಂದ್ರೆ ಕೆಲವೊಂದು ಪ್ರಿಕಾಷನ್ಸ್ ಕೊಟ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಒಂದು ಉದ್ದೇಶ. ಇನ್ನೊಂದು, ಕೆಲವೊಂದು ಮಂದಿ ಕಾಯಿಲೆ ಇರ್ಬೋದು, ಆದ್ರೆ ಹಾಸ್ಪಿಟಲ್ ಬರೋ ಅಷ್ಟು ಸಮಯ ಅಥವಾ ಬೇರೆ ರೀತಿ ಅವ್ರಿಗೆ ಅನುಕೂಲ ಇರಲ್ಲ. ಅದಕ್ಕೆ ನಾವೇ ಆ ವಿಲೇಜಸ್ಗೆ, ಅಂದ್ರೆ ನಾವು ಏನ್ ಮಾಡ್ತಾ ಇದೀವಿ, ಈಗ ತಿಂಗಳಕ್ಕೆ 3 ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದೀವಿ. 2 ಅತ್ಯಂತ ರಿಮೋಟ್ ಏರಿಯಾಸ್, ಎಲ್ಲಿ ಡಾಕ್ಟರ್ಸು 20 ವರ್ಷದಿಂದ 15 ವರ್ಷದಿಂದ ಹೋಗೇ ಇಲ್ಲವೋ, ಈವನ್ ಒಂದು MBBS doctor ಹೋಗಿಲ್ಲ ಅಂತ ವಿಲೇಜಸ್ನ ಸೆಲೆಕ್ಟ್ ಮಾಡಿ ಹೋಗ್ತಾ ಇದೀವಿ. ಒಂದು ಮಾತ್ರ ತಿಂಗಳಕ್ಕೆ 3ರಲ್ಲಿ 2ರಲ್ಲಿ ಒಂದು ಇಂಥ ಒಂದು ಪ್ರದೇಶದಲ್ಲಿ ಮಾಡ್ತಾ ಇದೀವಿ, ಗ್ರಾಮೀಣ ಅಂದ್ರೆ ಟೌನ್ಸ್ ನಲ್ಲಿ. ಇದರ ಉದ್ದೇಶ ಏನಂದ್ರೆ, ಕೆಲವೊಂದ್ ಮಂದಿ ಪಾಪ ಇದು ಏನ್ ದೊಡ್ಡ ಪ್ರಾಬ್ಲಮ್ ಇರಲ್ಲ ಅಂತ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಇಂಥ ಒಂದು ಶಿಬಿರ ಹತ್ರ ಇದ್ದಾಗ ಬಂದೇ ಬರ್ತಾರೆ. ಬಂದಾಗ ಏನಾಗುತ್ತೆ, ಮೊದಲ ಹಂತದಲ್ಲಿ ಏನಾರ ನಮ್ಗೆ ಗೊತ್ತಾದ್ರೆ ಅದು ಕಡಿಮೆ ದರದಲ್ಲಿ ಬೇಗವಾಗಿ ಗುಣ ಮಾಡೋಕೆ ಸಾಧ್ಯತೆ ಇದೆ. ಆದ್ರೆ ಅದು ನೆಗ್ಲೆಕ್ಟ್ ಆದಾಗ ಬಂದಾಗ ಅದಕ್ಕೆ ದುಡ್ಡು ಖರ್ಚಾಗೋದಕ್ಕಿಂತ ನಯ ಆಗ್ಬೋದು ಅಥವಾ ಸೀರಿಯಸ್ ಆಗ್ಬೋದು. ಸೊ ಇದನ್ನು ಒಂದು ಜನರ ಹಿತಕ್ಕೋಸ್ಕರ ಪೂಜ್ಯರು ಆದೇಶ ಕೊಟ್ಟಿದ್ದ ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ವಿ. ನಮ್ಮ ಒಂದು ಅನುಭವದಲ್ಲಿ ಸುಮಾರು ಕಡೆ ಒಂದು ಕಡೆ ಇದೇ ತರ ಒಂದು ಶಾಲೆಯಲ್ಲಿ ನಾವು ಹೋಗಿ ಮಾಡಿದಾಗ ಗ್ರಾಮೀಣ ಪ್ರದೇಶದಲ್ಲಿ ನಮ್ಗೆ ಒಂದು ಹುಡುಗ ಸ್ವಲ್ಪ ಆಕ್ಟಿವ್ ಇದ್ದಿಲ್ಲ, ಮಾರ್ಕ್ಸು ಕಡಿಮೆ ಬರ್ತಿತ್ತು. ಆದ್ರೆ ನಂತರ ನಮ್ಮ ಕಣ್ಣಿನ ಡಾಕ್ಟರ್ ನೋಡಿದ ಮೇಲೆ ಗೊತ್ತಾಯ್ತು ಅವ್ರಿಗೆ ಸ್ವಲ್ಪ ಕಣ್ಣಿನ ಸಮಸ್ಯೆ ಇತ್ತು ಅಂತ. ಇಮಿಡಿಯೇಟ್ಲಿ ನೆಕ್ಸ್ಟ್ ಟೈಮ್ ಅವ್ರನ್ನು ನಾವು ಡಿಸ್ಕೌಂಟ್ನಲ್ಲಿ ಪೂಜಾರ್ ಜೊತೆ ಮಾತಾಡಿ ಹಾಸ್ಪಿಟಲ್ ಕರೆದು ಅವ್ರಿಗೆ ಬೇಕಾದ ಚಿಕಿತ್ಸೆ ಕೊಟ್ಟ ಮೇಲೆ ಈಗ ಆ ಹುಡುಗ ಒಳ್ಳೆ ಮಾರ್ಕ್ಸ್ ತಗೊಂತಾ ಇದ್ದಾನೆ ಅಂತ ನಮ್ಗೆ ಗೊತ್ತಾಗಿದೆ. ಈ ಕೆಲವೊಂದು ಕಡೆ ಹೋದಾಗ ಆ ಒಬ್ಬರು ಪ್ರಾಯ ಅಂದ್ರೆ 50-55 ಇಯರ್ಸ್ ಇರ್ಬೋದು, ಅವ್ರು ಬಂದಿದ್ರು. ಬಂದು ನೋಡಿದಾಗ ಗೊತ್ತಾಯ್ತು ಅವ್ರಿಗೆ ECG ಮಾಡಿದ್ವಿ ಅಲ್ಲಿ, ತುಂಬಾ ಸೀರಿಯಸ್ ಆಗಿತ್ತು. ಇಮಿಡಿಯೇಟ್ಲಿ ಅವ್ರನ್ನು ಆಂಬ್ಯುಲೆನ್ಸ್ ಮಾಡಿ, ಅಂದ್ರೆ ಅವತ್ತು ನಾವು ಅಲ್ಲಿ ಇಲ್ಲಿಂದ ಅಂದ್ರೆ ನಿಜವಾಗಿ ಅವ್ರಿಗೆ ತುಂಬಾ ತೊಂದರೆ ಆಗಿತ್ತು. ಒಂದು ಲೇಡಿಗೂ ಈ ತರ ಇತ್ತು. ಸುಮಾರು ಕೇಸಸ್ ಈ ತರ ಇದಾವೆ. ಉದ್ದೇಶ ಏನಂದ್ರೆ ಜನರುಗೆ ಒಂದು ಹೆಲ್ತ್ ಬಗ್ಗೆ ಮಾಹಿತಿ ಕೊಡೋದು, ಪ್ರಿಕಾಷನ್ಸ್ ಕೊಡೋದು, ಮತ್ತೆ ಏನಾದ್ರು ಇದ್ರೆ ಇಂಥ ಟೈಮ್ನಲ್ಲಿ ಮೊದಲೇ ಹಂತದಲ್ಲೇ ಅವ್ರಿಗೆ ನಯ ಆದ್ರೆ ಒಳ್ಳೇದಾಗುತ್ತೆ, ಒಂದು ಆರೋಗ್ಯವಾದ ಸಮಾಜವನ್ನು ಕಟ್ಟೋಣ ಅಂತ ಒಂದು ಉದ್ದೇಶ. ಕೆಲವೊಂದು ನಾನು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ತುಂಬಾ ಹೆಮ್ಮೆ ಪಡ್ತೀನಿ, ಸಂತೋಷ ಪಡ್ತೀನಿ. ಯಾಕಂದ್ರೆ ನಾನು ನನ್ನ ಹಾಸ್ಪಿಟಲ್ ನಲ್ಲಿ ನನ್ನ ಚೇಂಬರ್ನಲ್ಲಿ ಕುಂತಿದಾಗ ಒಬ್ಬರು ಬಂದಿದ್ರು. ಬಂದು, ಸರ್ ನನಗೆ ತುಂಬಾ ಸಂತೋಷವಾಗಿದೆ, ಇಡೀ ಹಾಸ್ಪಿಟಲ್ ಸಿಬ್ಬಂದಿಗೆ ನಾನು ಐಸ್ ಕ್ರೀಮ್ ಕೊಡ್ಬೇಕಂತ ಅನ್ಕೊಂಡೆ. ನಾನಂದ್ರೆ ಯಾಕೆ ಇಷ್ಟು ಖರ್ಚು ಮಾಡ್ತೀರಿ, 300 ಚಿಲ್ಲರ್ ಮಂದಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಇಷ್ಟು ಮಂದಿಗೆ ನೀವು ಐಸ್ ಕ್ರೀಮ್ ಕೊಡ್ಬೇಕಂದ್ರೆ ಸುಮಾರು ಖರ್ಚು. ಏನು ದೊಡ್ಡ ಖರ್ಚಲ್ಲ ಸರ್, ಯಾಕೆಂದ್ರೆ ನಾವು ಇಲ್ಲಿ ನೀ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದೀವಿ. ನೀ ರಿಪ್ಲೇಸ್ಮೆಂಟ್ ಇಲ್ಲಿ ಮಾಡ್ಕೊಂಡಿದ್ದು ನಾವು ಬೇರೆ ಕಡೆನೂ ನೀ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಬಿಲ್ಗಿಂತ ಇಲ್ಲಿ ಆಲ್ಮೋಸ್ಟ್ ನಮ್ಗೆ 3,26,000 3,40,000 ತನಕ ಕಡಿಮೆ ಆಗಿದೆ ಅಂತ ನಮ್ಗೆ ಆಶ್ಚರ್ಯ ಆಯ್ತು ಬಿಲ್ಲು ನೋಡಿ. ನನಗೆ ಅದಕ್ಕೋಸ್ಕರ ನಾವು 3,26,000ಕ್ಕಿಂತ ಜಾಸ್ತಿ ನನಗೆ ಕಡಿಮೆಗೆ ಆಗಿದೆ. ಸೊ ಹಂಗಾಗಿ ನಾನು ಈ ಸಂತೋಷನ ಹಂಚ್ಕೊಳ್ಳೇಬೇಕು ಸರ್, ಇಲ್ಲಾಂದ್ರೆ ನನಗೆ ತೃಪ್ತಿ ಇರಲ್ಲ ಅಂತ. ಈ ಪ್ರತಿ ತಿಂಗಳ ನಮ್ಗೆ ಇಂಥ ಒಂದು ಘಟನೆ ನನ್ನ ದೃಷ್ಟಿಗೆ ಬರ್ತಾ ಇದೆ, ತುಂಬಾ ಸಂತೋಷ ಆಗುತ್ತೆ. ಅಂದ್ರೆ ಇವರು ವಾಲಂಟ್ರಿ ಆಗಿ ಸಂತೋಷದಿಂದ ಕೊಡ್ತಾರೆ. ಒಂದು ಇದೀಗ ಒಬ್ಬರು ತುಂಬಾ ದೊಡ್ಡವರು ಫ್ರಮ್ ಬ್ಯಾಂಗ್ಳೂರು, ಚಾರ್ಟೆಡ್ ಅಕೌಂಟೆಂಟ್ ಅಂತೆ, ಬಂದಿದ್ರು. ಏನೋ ಮಗುಗೆ ಸರಿ ಇಲ್ಲ ಅಂತ ರಾತ್ರಿ ಹೊತ್ತು ಹಾಸ್ಪಿಟಲ್ಗೆ ಮಗುನ ಕರ್ಕೊಂಡು ಅವರು ಬ್ಯಾಂಗ್ಳೂರ್ ಹೋಗ್ತಾ, ಟೂರಿಸ್ಟ್ ಅವರು ಬ್ಯಾಂಗ್ಳೂರ್ ಹೋಗ್ತಾ ಬಂದು ಹಾಸ್ಪಿಟಲ್ನಲ್ಲಿ ಆದ್ಮೇಲೆ ಬಿಲ್ ಕೊಟ್ರಂತೆ. ನಮ್ಮ ಬಿಲ್ ಕೊಟ್ಕೊಳ್ಳಿ ಅವರು 3-4 ಸಲ ನೋಡಿ, ಇದ್ರಲ್ಲಿ ಏನೋ ತಪ್ಪಿದೆ ನೋಡಿ, ತುಂಬಾ ಕಡಿಮೆ ಇದೆ, ಏನಾರ ಮರ್ತಿದ್ರ ನೀವು, ಇದ್ರಲ್ಲಿ ಏನೋ ಮಿಸ್ಸಿಂಗ್ ಇರ್ಬೇಕು ನೋಡಿ ಅಂತೆ. ಇಲ್ಲ ಸರ್, ಇಷ್ಟೆಲ್ಲ ಮಾಡಿ 1900 ಆಯ್ತು, 1900 ರುಪೀಸ್ ಬಿಲ್ ಹೆಂಗೆ ಸಾಧ್ಯ ಅಂತಂದ್ರೆ, ಇಲ್ಲ ನಮ್ಮ ಹಾಸ್ಪಿಟಲ್ ಹಿಂಗಂದ್ರೆ ಅವ್ರಿಗೆ ತುಂಬಾ ಆಶ್ಚರ್ಯ ಆಯ್ತಂತೆ ಅವ್ರಿಗೆ. ಅವರು ಈ ತರ ನನಗೆ ಆಲ್ಮೋಸ್ಟ್ ಎವ್ರಿ ಡೇ ಎಲ್ಲರೂ ಈ ತರ ಒಂದು, ಅಂದ್ರೆ ನಾವು ಈ ಹೆಮ್ಮೆ ಆಗುತ್ತೆ. ಅಂದ್ರೆ ಒಂದು ಪೂಜ್ಯ ಕಾವಂದರ ಒಂದು ಮ್ಯಾನೇಜ್ಮೆಂಟ್ ನಲ್ಲಿ ಅವರ ಆಶೀರ್ವಾದದಲ್ಲಿ ಕೆಲಸ ಮಾಡೋದು ಏನಂದ್ರೆ, ಸ್ಪೆಷಲಿ ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಅಲ್ಲಿ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಅವರು ಯಾವಾಗೂ ದುಡ್ಡು ಖರ್ಚಾಗ್ತಾ ಇದೆ ಅನ್ನೋದು ನೋಡೋದಿಲ್ಲ. ಅವರು ಎಷ್ಟೊತ್ತು ದುಡ್ಡು ಎಷ್ಟು ತನಕ ಒಳ್ಳೇದಾಗಿ ಬಡವರಿಗೆ ನ್ಯಾಯವಾಗಿ ಸೇರ್ತಾ ಇದೆ, ಅವ್ರಿಗೆ ದುಡ್ಡಿಲ್ಲದಕ್ಕೆ ಉತ್ತಮವಾದ ಒಂದು ವೈದ್ಯಕೀಯ ಸೌಲಭ್ಯಗಳು ಸಿಗಬಾರ್ದು ಅನ್ನೋದು ಬರಬಾರ್ದು. ನಾನು ಇತ್ತೀಚೆಗೆ ಸಹಿತ ಒಂದು ಒಬ್ಬರಿಗೆ ತುಂಬಾ ಅತ್ಯಂತ ಬಡವರವರು, ಅವ್ರಿಗೆ ತುಂಬಾ ಪ್ರಾಬ್ಲಮ್ ಇತ್ತು. Almost multiple organ failure ಇತ್ತು. ಅದಕ್ಕೆ ಸುಮಾರು 10 ಲ್ಯಾಕ್ಸ್ ಮೇಲೆ ಖರ್ಚಾಯಿತು. ಅಫ್ಕೋರ್ಸ್ ಅದು ಸ್ಪೆಷಲಿಸ್ಟ್ ನಮ್ಮ ಕಡೆ ಇದ್ದಿಲ್ಲ, ನಾವು ಬೇರೆ ಹಾಸ್ಪಿಟಲ್ಗೆ ನಾವು ರೆಫರ್ ಮಾಡಿದ್ದೀವಿ ಮ್ಯಾಂಗ್ಳೂರ್ಗೆ. ಅದ್ರ ಖರ್ಚೆಲ್ಲ ಪೂಜ್ಯರೇ ಕೊಟ್ಟಿದ್ರು. ಅಂದ್ರೆ ಪೂಜ್ಯರ ಮನಸ್ಸು ಹೆಂಗಂದ್ರೆ, ಯಾರೇ ಒಂದು ಇರ್ಲಿ ಅವ್ರಿಗೆ ಸಂತೋಷವಾಗಿ. ನಾನು ಒಂದು ಮಾತು ಅನ್ನೋಕೆ ತುಂಬಾ ಸಂತೋಷ ಪಡ್ತೀನಿ. ಫಸ್ಟ್ ಟೈಮ್ ನನ್ನ ಲೈಫ್ನಲ್ಲಿ ಕೇಳಿದ್ದು, ನಾನು ರಿಪೋರ್ಟ್ ಮಾಡಕ್ ಹೋದಾಗ OP ಎಷ್ಟಿದೆ, OPD ಎಷ್ಟಿದೆ, out patient department, in patient department, IP ಎಷ್ಟಿದೆ ಅಂತ ಕೇಳಿದ. ನಾನು IP ಒಂದು ವೇಳೆ ಜಾಸ್ತಿ ಇಷ್ಟು ಇದೆ ಅಂತಂದ್ರೆ ಅಷ್ಟು OPD okay ಬರ್ತಾರೆ ಹೋಗ್ತಾರೆ, but IP in patient department ಇಷ್ಟು ಮಂದಿ ಆಗಿದೆಯಾ, ಇಷ್ಟು ಮಂದಿಗೆ ಕಾಯಿಲೆ ಇದೆಯಾ, ಸ್ವಲ್ಪ ಬೇಗ ನಯ ಮಾಡಿ ಕಲ್ಸ್ರಿ ಅವ್ರಿಗೆ ಅಂತಾರೆ.
ಮನಸ್ಸು
ಅಂತ ಒಂದು ಎಕ್ಸ್ಪ್ರೆಷನ್ ಕೇಳ. ಯೂಸಲಿ ಬೇರೆಯವ್ರು IP ಜಾಸ್ತಿ ಅಂತ ಸಂತೋಷ ಪಡ್ತಾರೆ, ಬಟ್ ಇವ್ರು ಹಂಗಲ್ಲ.
ಸಂತೋಷ ಪಡ್ತಾರೆ.
IP ಕಡಿಮೆ ಸರ್, ಇವತ್ತು ದಿವಸ ಕಡಿಮೆ ಇತ್ತು ಸರ್, ವೆರಿ ಗುಡ್ ರೀ, ಅಂದ್ರೆ ಎಲ್ಲ ಜನರು ಹೆಲ್ದಿ ಆಗಿದ್ದಾರೆ, ಸಂತೋಷ. ಬೇರೆ ಕಡೆನೂ IP ಕಡಿಮೆ ಇದೆ, ಸಂತೋಷ ರೀ, ಹಂಗೆ ಇರ್ಬೇಕು ಹಂಗೆ ಇರ್ಬೇಕು. ಇಂಥ ಒಂದು ಮನಸ್ಸು ಯಾರಿಗೂ ಸಿಗಲ್ಲ. ಸೊ ಅಂತ ಒಂದು ಹಾಸ್ಪಿಟಲ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ. ನಮ್ಮ ಎಲ್ಲ ಡಾಕ್ಟರ್ಸ್ ಇದ್ದಾರೆ, ಎಲ್ಲ ಟೆಕ್ನಿಷಿಯನ್ಸ್, ನರ್ಸಿಂಗ್ ಸ್ಟಾಫು, ನಮ್ಮ ಸಪೋರ್ಟಿಂಗ್ ಸ್ಟಾಫ್ ಇದ್ದಾರಲ್ಲ, ತುಂಬಾ ಒಂದು ಅಂಕಿತ ಭಾವದಿಂದ ಬಂದವ್ರನ್ನು ತಮ್ಮ ಮನೆಯಲ್ಲಿ ಯಾರ ಒಂದು ಸ್ವಂತ ಅಮ್ಮ ತಂಗಿಗೆ, ಅಕ್ಕನಿಗೆ ಆದ್ರೆ, ತಮ್ಮನಿಗೆ ಆದ್ರೆ ಯಾವ ತರ ಒಂದು ರೆಸ್ಪಾನ್ಸ್ ಕೊಡ್ತಾರೆ ಪ್ರತಿಯೊಬ್ಬರಿಗೆ. ಸ್ಪೆಷಲಿ ಯಾರು ಪಾಪದವ್ರು ಬರ್ತಾರೆ, ಯಾರು ಬಡತನದಿಂದ ಬರ್ತಾರೆ, ಅವ್ರಿಗೆ ಇನ್ನೂ ಜಾಸ್ತಿ ಸಂತೋಷದಿಂದ ಮಾಡ್ತಾ ಇದ್ದಾರೆ. I am very proud of my doctors, my staff members.
ಪ್ರಮುಖವಾಗಿ ಇವತ್ತಿನ ಈ ಒಂದು ಹಳೆಪೇಟೆಯಲ್ಲಿ ಆಗ್ತಾ ಇರೋ ಉಚಿತ ತಪಾಸಣಾ ಶಿಬಿರಕ್ಕೆ ನೂರಾರು ಜನರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ SDM ಆಸ್ಪತ್ರೆ ಹೆಸರು ಕೇಳಿನೇ ಬರ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ನಿಜ, ಯಾಕಂದ್ರೆ ತುಂಬಾ ಹೆಮ್ಮೆಯಿಂದ ಅಂತೀವಿ ನಾವು ಪೂಜಾ ಕಾವಂದರ ಒಂದು ಅಂಡರ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ. ನಮ್ಮಲ್ಲಿ ನಾನು ಅನ್ಬೋದು, ಈ ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲೇ ಹೋಗ್ರಿ, ಎಸ್ಪೆಷಲಿ ದಕ್ಷಿಣ ಕರ್ನಾಟಕದಲ್ಲಿ ನಮ್ಮಷ್ಟು ಕಡಿಮೆ ಚಾರ್ಜಸ್ಗೆ ಒಂದು ಆಪರೇಷನ್ಸ್ ಆಗಲಿ, ಒಂದು OPD ಆಗಲಿ, IP ಆಗಲಿ, ಯಾವುದೂ ಆಗಲಿ ಅಷ್ಟು ಕಡಿಮೆ ದರಗೆ ಬೇರೆ ಎಲ್ಲಿನೂ ಆಗಲ್ಲ. ಅಂತ ಒಂದು ಎಕ್ಸ್ಪರ್ಟ್ಸ್ ಜೊತೆಗೂ ನಮ್ಮ ಕಡೆ ಸೂಪರ್ ಸ್ಪೆಷಲಿಸ್ಟ್ ಇದ್ದಾರೆ, ಸ್ಪೆಷಲಿಸ್ಟ್ ಇದ್ದಾರೆ. ಮತ್ತೆ ಅತ್ಯುತ್ತಮವಾದ ನಮ್ಮ ಹಾಸ್ಪಿಟಲ್ ಯಾರು ಬಂದಿದ್ದಾರೆ ನೋಡಿದ್ರೆ it is well ventilated, ಒಳ್ಳೆ ಗಾಳಿ, ಬೆಳಕು ಬರುವುದು. ಅಂದ್ರೆ it's natural ventilation ಇದೆ, ನ್ಯಾಚುರಲ್ ಲೈಟಿಂಗ್ ಇದೆ. ಅದರಿಂದಾನೇ ಅರ್ಧ ನಯ ಆಗ್ತಾರೆ. ಅಂದ್ರೆ ಸುಮಾರು ಕಡೆ ತಾವು ನೋಡಿದ್ರೆ ಏನಂತೆ, ತುಂಬಾ ಕಂಜೆಸ್ಟೆಡ್ ಇರ್ತವೆ. ಈವನ್ ನಮ್ಮ ಜನರಲ್ ವಾರ್ಡ್ ಸಹಿತ ತುಂಬಾ ಸ್ಪೇಷಿಯಸ್ ಆಗಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಸೊ ಇಂಥ ಒಂದು ವಾತಾವರಣದಲ್ಲಿ ಜನರಿಗೆ ನಾವು ಸೇವೆ ಮಾಡುವ ಒಂದು ಭಾಗ್ಯ ಸಿಗ್ತಾ ಇದೆ. ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ನಲ್ಲಿ ನಾವು ಬಂದವರಿಗೆ ಪ್ರೋತ್ಸಾಹ ಕೊಡಕ್ಕೆ 10% ಡಿಸ್ಕೌಂಟ್ ಸಹಿತ ಕೊಡ್ತಾ ಇದೀವಿ ಮೆಡಿಸಿನ್ನಲ್ಲಿ. ಮತ್ತೆ 20% ನಮ್ಮ ಲ್ಯಾಬ್ ಟೆಸ್ಟಿಂಗ್ ಆಗಲಿ, ಎಕ್ಸ್ರೇದಕ್ಕೋಸ್ಕರ ಈ ಕಾರ್ಡ್, ಯಾರು ಈ ಫ್ರೀ ಮೆಡಿಕಲ್ ಕ್ಯಾಂಪ್ ಬಂದಾಗ ನಾವು ಒಂದು ಕಾರ್ಡ್ ಕೊಡ್ತೀವಿ. ಆ ಕಾರ್ಡ್ ತಗೊಂಡ್ ಬಂದ್ರೆ ಅದರಲ್ಲಿ ಸ್ವಲ್ಪ ಸಹಿತ ನಾವು ಡಿಸ್ಕೌಂಟ್, ಇದೆಲ್ಲ ಜೆನ್ಯೂನ್ ಡಿಸ್ಕೌಂಟ್ ನಾವು ಕೊಡ್ತೀವಿ. ಮತ್ತೆ ಡಾಕ್ಟರ್ ಕನ್ಸಲ್ಟೇಷನ್ ನಲ್ಲಿ ಸಹಿತ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ 24 ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.